Hi friends, welcome to YouTube channel. ಇವತ್ತು ಒಂದು ಹೈನೆಕ್ ಬ್ಲೌಸ್ನ ಕಟ್ಟಿಂಗ್ನ ಮಾಡ್ತಾಯಿದ್ದೀನಿ. ಅದನ್ನು ನಾನು ಒಂದು ಮೆಜರ್ಮೆಂಟ್ನ ಬರೆದಿಟ್ಕೊಂಡಿದ್ದೀನಿ. ಮೆಜರ್ಮೆಂಟ್ ಬ್ಲೌಸ್ ಇಲ್ಲ. ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಾಗ ಯಾವ ರೀತಿ ಕಟ್ ಮಾಡೋದು, ಏನೇನು ಮೆಜರ್ಮೆಂಟ್ ತೊಗೊಳ್ಳೋದು ಅಂತೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಇಂಪಾರ್ಟೆಂಟಾಗಿ ಬೇಕಾಗಿರುವಂಥದ್ದು ಚೆಸ್ಟ್ ಮೆಜರ್ಮೆಂಟ್ ಬಂದು 10.75. 10.75 ಅಂದರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಚೆಸ್ಟ್ ಮೆಜರ್ಮೆಂಟ್ ಬಂದು 10.75. 10.75 ಅಂದರೆ ನಮಗೆ 4 ಭಾಗ ಸೇರಿಸಿದ್ರೆ 43 ಇಂಚಸ್ ಬರುತ್ತೆ. 43 inches neck high neck ಬ್ಲೌಸ್ನ ಇವತ್ತು ಕಟಿಂಗ್ ಮಾಡ್ತಾಯಿದ್ದೀನಿ. ಇದು ನೋಡಿ, ಲೈನಿಂಗು ಲಾಸ್ಟ್ ಎಂಡಿಂಗ್ ಇದ್ದಿದ್ದರಿಂದ ಸ್ವಲ್ಪ ಲೈನಿಂಗು ಅಂಗಡಿಯವರು ಸ್ವಲ್ಪ ಜಾಸ್ತಿನೇ ಕೊಟ್ಟರು. ಹಾಗಾಗಿ ನಾನು 1.20 ಕೇಳಿದ್ದೆ. ಸ್ವಲ್ಪ ದೊಡ್ಡ ಸೈಜ್ ಬ್ಲೌಸ್ ಆಗಿರೋದ್ರಿಂದ ಅವ್ರು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಉಳಿದಿತ್ತು ಅಂತೇಳಿ ಕೊಟ್ಟರು. ಹಾಗಾಗಿ ಇಲ್ಲಿ ಪ್ಯಾಚ್ ವರ್ಕ್ ಎಲ್ಲ ಏನು ಮಾಡ್ತಾಯಿಲ್ಲ, ಅದನ್ನೇ ಹಾಕಿ ಕಟಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಒಂದೊಂದು ಸರಿ ಪ್ಯಾಚ್ ವರ್ಕ್ ಹಾಕೋದು ಬೇಡ ಅಂದಾಗ ಸ್ವಲ್ಪ ಲೈನಿಂಗ್ನ ಜಾಸ್ತಿ ತೊಗೊಳ್ಳಿ. ಇದು ಮೇನ್ ಫ್ಯಾಬ್ರಿಕ್ಕು, I ನೆಕ್ಕಿಗೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಚೇಂಜಸ್ ಏನಪ್ಪ ಅಂದರೆ, ಹೈನೆಕ್ ಬ್ಲೌಸಲ್ಲಿ ಈ ಥರ ಬ್ಯಾಕ್ ಇರುತ್ತಲ್ಲ, ಐ ನೆಕ್ಕಲ್ಲಿ ಸ್ವಲ್ಪ ಓವೆಲ್ ಶೇಪ್ ಕೂಡ ಕೇಳಿದ್ದಾರೆ, ಸ್ಮಾಲಾಗಿ. ಇಲ್ಲಿ ಕಟ್ಟೋದೆಲ್ಲ ಏನಿಲ್ಲ, ಒಂದು ಗ್ಯಾಪ್ ಕೊಟ್ಟು ಓವಲ್ ಶೇಪ್ ಕೂಡ ಕೇಳಿದ್ದಾರೆ. ಫಸ್ಟಿಗೆ ನಾನು ಸ್ಲೀವ್ ಕಟ್ಟಿಂಗ್ನ ಮಾಡ್ತೀನಿ. ನಾನು ಏನೇನು ಮೆಜರ್ಮೆಂಟ್ ಬರ್ಕೊಂಡಿದ್ದೀನಿ ಆ ಮೆಜರ್ಮೆಂಟ್ ಪ್ರಕಾರ ಕಟ್ಟಿಂಗ್ನ ಮಾಡ್ತಾ ಹೋಗ್ತೀನಿ. ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾನು ಯಾವ ರೀತಿ ಅಂದರೆ, ಇದು ಸ್ಟಿಚ್ ಮಾಡಿ ಹಾಕಿ ಅವ್ರಿಗೆ ತುಂಬ ಕಂಫರ್ಟಬಲ್ ಆಗಿ ತುಂಬ ಫಿಟ್ಟಿಂಗ್ ಕರೆಕ್ಟಾಗಿ ಕೂತಿರೋದ್ರಿಂದ ನಾನು ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇದನ್ನು ಮೊದಲಿಗೆ ನಾನು ತೋರಿಸ್ತಾ ಇಲ್ಲ, ಯಾಕಂದರೆ ನಿಮಗೂ ಈ ಬ್ಲೌಸ್ ಕರೆಕ್ಟಾಗಿದೆಯಾ ಇಲ್ವಾ ಅನ್ನೋದು ನಿಮ್ಗೆ ಗೊತ್ತಿರಬೇಕಲ್ಲ, ಅದಕ್ಕೋಸ್ಕರ ಇದು ನಾನು ಹೊಲ್ದು ಅವ್ರು ಸ್ಟಿಚ್ ಮಾಡಿ, ಸಾರಿ, ನಾನು ಸ್ಟಿಚ್ ಮಾಡಿ ಅವ್ರು ಹಾಕಿದ ಮೇಲೆ ತೋರಿಸ್ತಾ ಇದ್ದೀನಿ. ಟೋಟಲ್ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ ಬಿಡ್ತಾ ಇದ್ದೀನಿ. ಇವ್ರದ್ದು ಕೈ ರೌಂಡ್ ಬಂದು 5.75 ಇದೆ. ಇದನ್ನೆಲ್ಲ ಬರೆದಿಟ್ಕೊಂಡಿದ್ದೀನಿ ನಾನು ಸ್ಲಿಪ್ಪಲ್ಲಿ. 5.75 ಇದೆ. ಇಲ್ಲಿ ನೀವು 1.25 ಇಂಚ್ ಮಾತ್ರ ತೊಗೋತಾ ಇದ್ದೀನಿ, ಜಾಸ್ತಿ ಬೇಡ ಅಂತ ಹೇಳಿದರೆ ಇನ್ನೂ ಸ್ವಲ್ಪ ಕಡಿಮೆ ಬೇಕಾದರೂ ಮಾಡಿ ಅಂತ ಹೇಳಿದ್ದಾರೆ. ಟೋಟಲ್ ಲೆಂತ್ ಬಂದು, ಸ್ಲೀವ್ ಲೆಂತ್ ಬಂದು 10 ಇದೆ, 10.5 ತೊಗೋತಾ ಇದ್ದೀನಿ. ಇದು ಹೈನೆಕ್ ಬ್ಲೌಸ್ ಆಗಿರೋದ್ರಿಂದ 10.5ನ ತಗೊಳ್ತಾ ಇದ್ದೀನಿ. 10.5 ತಗೊಂಡು 1/4 ಇಂಚು ಸ್ಟಿಚಿಂಗಿಗೆ ಅಂತ ತಗೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ನೋಡಿ, ಈ ಹೈನೆಕ್ ಬ್ಲೌಸ್ ಆಗಿರೋದ್ರಿಂದ ನಾನು ಇಲ್ಲಿಂದ 4ಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ.
ಈ ಬ್ಲೌಸ್ ಮೆಜರ್ಮೆಂಟ್ ಅವ್ರಿಗೆ ತುಂಬ ಆರ್ಮ್ ದಪ್ಪ ಇರೋರಿಗೆ 3.75, 3.5, 4 ಈ ಥರ ಎಲ್ಲ ತೊಗೋಬೋದು. ಈ ಬ್ಲೌಸ್ ಅವ್ರಿಗೆ ನಾನು 4 ಇಂಚುಗೆ ಡೌನ್ ಮಾರ್ಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿಂದ ನನಗೆ ಆರ್ಮೋಲ್ ಬೇಕಲ್ಲ, ಆರ್ಮೋಲ್ ಎಷ್ಟಿದೆ ಅಂದರೆ 8.25 ಇದೆ ನೋಡಿ. ಇಲ್ಲಿಂದ 8.25ಗೆ ಒಂದು ಮಾರ್ಕ್ನ ಮಾಡ್ಕೊತಾ ಇದ್ದೀನಿ. 8.25 ಅಂದರೆ 16.5, 16.5 1 ಗೀಟಿದೆ. ಹಾಗಾಗಿ ನಾನು 8.25ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 2 ಇಂಚಿಗೆ ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, 2 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಲೈನ್ನ ಹಿಂಗೆ ಕೂಡಿಸ್ತಾ ಇದ್ದೀನಿ. ಕೂಡಿಸ್ಬಿಟ್ಟು ನಿಮಗೆ ಈ ಕರು ಸ್ಕೇಲ್ ಇದೆಯಲ್ಲ ನೋಡಿ, ಈ ಕರು ಸ್ಕೇಲಲ್ಲಿ ಸ್ವಲ್ಪ ಶೇಪ್ ಕೊಡಿ, ಜಸ್ಟ್ ಒಂದು ಸ್ವಲ್ಪ ಶೇಪ್ ಕೊಡಿ, ನೀಟಾಗಿ ಕುತ್ಕೊಳ್ಳುತ್ತೆ. ಇದು ಕರೆಕ್ಟಾಗಿ ಹಿಂಗೆ ಬನ್ನಿ. ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಕೊಳ್ಳಿ, ಈ ಪಾಯಿಂಟು ಈ ಪಾಯಿಂಟು ಸೇರಿಸ್ಕೊಳ್ಳಿ. ಈ ಆರ್ಮೋಲ್ನ ಚೆಕ್ ಮಾಡ್ಕೊಳ್ಳಿ ಎಷ್ಟಿದೆ ಅಂತ. ಫಸ್ಟಿಗೆ ನೀವು ಕರೆಕ್ಟಾಗಿ ಸ್ಟಿಚ್ ಮಾಡ್ಕೊಂಡಿರುವಾಗ ನೋಡ್ಕೋಬೇಕು. ನಾನು ಫಸ್ಟು ಮೆಜರ್ಮೆಂಟ್ ತೊಗೊಂಡಾಗ ಇಲ್ಲಿಂದ ಇಲ್ಲಿಗೆ ನಾನು ನೋಡ್ಕೊಂಡಿದ್ದೀನಿ, 7.5 ಇದೆ, 7.5 ಇದೆ. ಹಾಗಾಗಿ ನಾವಿಲ್ಲಿ ನಾನು ಹೇಳಿದ್ನಲ್ಲ 8.5 ಒಂದು ಗೀಟ್ ಅಂತ, ಅದಕ್ಕೋಸ್ಕರ ನಾನು ಇಲ್ಲಿ ಒಂದು ಮಾರ್ಕ್ನ ಕರೆಕ್ಟಾಗಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಓಕೆನಾ? ಈಗ ಈ ಪಾಯಿಂಟು ಮತ್ತು ಈ ಪಾಯಿಂಟಿಗೆ ನಾನು ಹೀಗೆ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಜ ಹೇಳ್ಬೇಕಂದ್ರೆ ಮಾಮೂಲಿ ನೆಕ್ಕಿಗಿಂತ ಹೈ ನೆಕ್ಕು ಸೂಪರಾಗಿ ಕುತ್ಕೊಳ್ತವೆ, ಆದರೆ ಕರೆಕ್ಟಾಗಿರ್ಬೇಕಷ್ಟೇ. ಸ್ವಲ್ಪ ಹಿಂಗೆ ಸ್ಟ್ರೇಟ್ ಇರುತ್ತೆ ನೋಡಿ, ಒಂದು ಸ್ವಲ್ಪ ಮೇಲೆ ಈ ಥರ ಶೇಪ್ನ ಕೊಡಿ. ಇವಾಗ ಸ್ಲೀವ್ ಕಟ್ಟಿಂಗ್ ಆಯಿತು, ಇದನ್ನು ಕಟ್ ಮಾಡಿ ಇಟ್ಕೊಂಬಿಡೋಣ. ಒಬ್ಬೊಬ್ಬರು ಪೀಸ್ನ ತೆಗೆದಿಟ್ಕೊಂಬಿಟ್ಟು ಆಮೇಲೆ ಸ್ಲೀವ್ ಕಟ್ಟಿಂಗ್ ಮಾಡ್ತಾರೆ, ಅದೂ ಕರೆಕ್ಟಾಗೇ ಇರುತ್ತೆ, ಇದು ಕೂಡ ಕರೆಕ್ಟಾಗೇ ಇರುತ್ತೆ ನೋಡಿ. ಇಷ್ಟೇ. ಇವಾಗ ಪೀಸ್ ಜಾಸ್ತಿ ಬೇಕಂದವ್ರಿಗೆ ಜಾಸ್ತಿ ಬಿಟ್ಕೊಳ್ಳಿ, 1.5 2 ಇಂಚ್ವರೆಗೂ. ಕಡಿಮೆ ಬೇಕು ಅಂದವ್ರಿಗೆ ಕಡಿಮೆನೇ ತಗೊಳ್ಳಿ. ಇಲ್ಲಿ ಒಂದು ನ್ಯಾಚನ್ನ ಹಾಕ್ಕೊಳ್ಳಿ. ನಾನೇನು ಸ್ಟಿಚ್ ಮಾಡ್ತೀನಿ ಅದನ್ನೇ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ಫ್ರೆಂಡ್ಸ್. ಇವಾಗ ಸ್ಟಿಚ್ ಮಾಡೋದೇನಿರುತ್ತೆ ಪ್ರೆಸೆಂಟು, ಅದನ್ನು ನಾನು ಕಟ್ಟಿಂಗ್ ಮಾಡಿ ಹಾಗೆ ಸ್ಟಿಚ್ ಮಾಡ್ತೀನಿ. ಈಗ ಸ್ಲೀವ್ ಆಯಿತು. ಈಗ ಬ್ಯಾಕ್ನ ಕಟ್ಟಿಂಗ್ ಮಾಡ್ಕೋಬೇಕು ನೋಡಿ. ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಇದು ನಾನು ಫ್ರಂಟ್ ಬಂದು ಪ್ರಿನ್ಸ್ ಕಟ್ನ ಹೊಲಿತಾ ಇದ್ದೀನಿ. ಈ ಫ್ರಂಟ್ ಇದನ್ನೇನು ಮಾಡ್ತಾ ಇದ್ದೀನಿ, ಪ್ರಿನ್ಸ್ ಕಟ್ ಹೊಲಿತಾ ಇದ್ದೀನಿ. ಹಂಗಾಗಿ ಇದಾಯ್ತಲ್ಲ. ಇವಾಗ ಇಲ್ಲಿ ಅರ್ಧ ಇಂಚು ಸ್ಟಿಚಿಂಗಿಗೆ ಅಂತ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೋಟಲ್ ಇದಾದಮೇಲೆ ಟೋಟಲ್ ಲೆಂತನ್ನು ತಗೋಬೇಕು. ಟೋಟಲ್ ಲೆಂತು ನಾನು 14.5 ತಗೋತಾ ಇದ್ದೀನಿ, ಪ್ಲಸ್ ಸ್ಟಿಚಿಂಗಿಗೆ ಅಂತೇಳಿ 15ನ ತಗೊಳ್ತಾ ಇದ್ದೀನಿ. ಐನೆಕ್ಕಿಗೆಲ್ಲ ಸ್ವಲ್ಪ ಒಂದು ಅರ್ಧ ಇಂಚು ಉದ್ದ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೆ 15 ಇಂಚಸ್ನ ತಗೊಳ್ತಾ ಇದ್ದೀನಿ. ಲೆಂತ್ ಬಂದು 15 ಇಂಚು. ಇವಾಗ ಆರ್ಮ್ ಇದು ಶೋಲ್ಡರ್ ಬಂದು ಇವ್ರದ್ದು 16.5 ಇದೆ. ಶೋಲ್ಡ್ರು ಬಂದು 16.5 ಇದೆ. ಇದು ಫ್ರಂಟ್ ಓಪನ್ ಆಗಿರೋದ್ರಿಂದ ನಾನು ಇದಕ್ಕೆ 8.25 ತಗೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು 8.25, ಈ ಏನು ಆ ಶೋಲ್ಡ್ರ್ ಮೆಜರ್ಮೆಂಟ್ ತೊಗೊಂಡಿದ್ನಲ್ಲ ಅದೇ 8.25ನ ತೊಗೊಂಡಿದ್ದೀನಿ. 8.25 ತೊಗೊಂಡು ಇಲ್ಲಿ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಲೈನ್ ಹಾಕ್ಕೊಂಡ್ಮೇಲೆ ಈ ಡೌನಿಂಗ್ ಅನ್ನೋದು ಫ್ರಂಟ್ ಓಪನ್ ಇರೋದ್ರಿಂದ ನಾನಿಲ್ಲಿ ಬಂದು 7.5 ತಗೊಳ್ತಾ ಇದ್ದೀನಿ. ಇದು ನೋಡ್ಕೋಬೇಕು ನಾವು, ಪ್ರಿನ್ಸ್ ಕಟ್ಟು ಬೋಟ್ ನೆಕ್ ಆದಾಗ ಸೇಮ್ ತಗೋಬೇಕಾಗುತ್ತೆ, ಓಪನ್ ಇದ್ದಾಗ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗುತ್ತೆ. ನಾನು 1 ಇಂಚನ್ನ ಕಡಿಮೆ ಮಾಡಿಕೊಂಡು ತೋರಿಸ್ತೀನಿ. ಇಲ್ಲಿ ಒಂದು ಸೆಂಟರ್ ಲೈನ್ನ ಹಾಕ್ಕೊಳ್ತಾ ಇದ್ದೀನಿ, ಆಯಿತಾ. ಇವಾಗ ಇಲ್ಲಿ ಬಂದು 8.25 ತೊಗೊಂಡಿದ್ದೀನಿ, ಇಲ್ಲಿ ಬಂದು 7.5 ತೊಗೊಂಡಿದ್ದೀನಿ. ಚೆಸ್ಟ್ ಏನಿತ್ತು 10.75. ನೋಡಿ, ಕರೆಕ್ಟಾಗಿ 10.75ಗೆ ಒಂದು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಈ 10.75 ಏನು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಇಲ್ಲಿ ಕೂಡ 10.75ಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಮಾರ್ಕ್ ಮಾಡಿಕೊಂಡು ಇದು ಸ್ಟ್ರೇಟು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಮೆಜರ್ಮೆಂಟ್ ಇಲ್ಲ ಅಲ್ಲ, ಅದಕ್ಕೆ ಇಲ್ಲಿ 1.5 ಇಂಚನ್ನ ಬಿಟ್ಕೊಳ್ತಾ ಇದ್ದೀನಿ, ಓಕೆನಾ. ಇಲ್ಲಿ ನಿಮಗೆ ಡಾಟಿಗೆ ಇದೇನಿರುತ್ತೆ ಇದನ್ನು ಸೆಂಟರ್ ಮಾಡಿಕೊಂಡು ಈ ಥರ ಮಾಡ್ಕೊಳ್ಳಿ. ಇಲ್ಲೇ ಅರ್ಧ ಅರ್ಧ ಇಂಚಿಗೆ ನೀವು ಸೆಂಟರ್ ಹಾಕ್ಕೊಂಡು ಇಲ್ಲಿಂದ ಇಲ್ಲಿಗೆ ಈ ಥರ ಮಾರ್ಕ್ ಮಾಡಿಕೊಂಡು, ನಾನು ಕೆಲವು ಬ್ಲೌಸ್ಗಳಲ್ಲಿ ಹೇಳಲ್ಲ, ಈ ಬ್ಲೌಸ್ಗೆ 4.5ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ಈ ಡಾಟ್ ಅನ್ನೋದು ಇದ್ದೇ ಇರುತ್ತೆ, ಒಂದೊಂದು ಸರಿ ಮರ್ತ್ಬಿಡ್ತೀನಿ ನಾನು, ಮಾರ್ಕ್ ಮಾಡ್ಕೊತೀನಿ ಆದರೆ ಬಟ್ ಹೇಳುವಾಗ ಮರ್ತೋಗ್ಬಿಡ್ತೀನಿ. ಅದಕ್ಕೆ ಇವತ್ತು ಫಸ್ಟಿಗೆ ಈ ಸ್ಟೆಪ್ಸ್ನ ಹಾಕಿದ್ದೀನಿ. ಇವ್ರದ್ದು ಬ್ಯಾಕ್ ಡೀಪು ಇದು ಐನೆಕ್ ಆಗಿರೋದ್ರಿಂದ ಇದು ಫಸ್ಟು ನಾನು ಬ್ಯಾಕ್ನೇ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಇಂಚಸ್ನ ತೊಗೋಬೇಕು, ಈ ಓಪನಿಂಗ್ ಎಷ್ಟು ತೊಗೋಬೇಕು, ಈ ಡೌನಿಂಗ್ ಎಷ್ಟು ತೊಗೋಬೇಕು ಅಂತ ನೋಡ್ಕೋಬೇಕು. ಇಲ್ಲಿ ಡೌನಿಂಗ್ಗೆ ನಾನು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಆಯಿತಾ. ಇವಾಗ ನೆಕ್ ಎಷ್ಟು ತೊಗೋಬೇಕು, ಈಗ ಫ್ರಂಟ್ ಓಪನ್ ಇರೋದ್ರಿಂದ ನಾನು ಈ ಬ್ಲೌಸ್ ಅವ್ರಿಗೆ 2.75 ತಗೊಳ್ತಾ ಇದ್ದೀನಿ. ಇಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ಇಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ಆವಾಗ ನಮಗೆ ಇಲ್ಲಿ 4.5 ಸಿಗುತ್ತೆ, ಆಯಿತಾ. ಬ್ಯಾಕು ಒಂದು ಸ್ವಲ್ಪ ಜಾಸ್ತಿ ಡೀಪ್ ಬೇಕಾ ಇಲ್ವಾ ಅಂತ ಒಂದು ಸತಿ ನೋಡ್ಕೋಬೇಕಾಗುತ್ತೆ ನಾವು. ಡೀಪು ನನಗೆ ಇಲ್ಲಿ ತುಂಬ ಒಂದೂವರೆಗೆ ಮಾರ್ಕ್ ಮಾಡ್ಕೊಳ್ತೀನಿ, ಇಲ್ಲಾಂದರೆ ನಿಮಗೆ ಬೇಕಂದರೆ 2 ಇಂಚಿಗೂ ಮಾರ್ಕ್ ಮಾಡ್ಕೋಬೋದು. ತುಂಬ ಕ್ಲೋಸು ಬೇಡ ಅಂತ ಹೇಳಿದ್ದಾರೆ, ಹಂಗಾಗಿ 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಬಾಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಬಾಕ್ಸ್ ಮಾಡಿಕೊಂಡು ಇಲ್ಲಿ ಒಂದು ಈ ಸ್ಟೈಲಲ್ಲಿ ಅಂದರೆ ಒಂದು ಸ್ವಲ್ಪ ಶೇಪ್ನ ಕೊಡ್ತಾಯಿದ್ದೀನಿ. ನೀವು 1.5 ಬೇಕಾದ್ರೂ ಕೊಟ್ಕೋಬೋದು, ತೊಂದರೆ ಇಲ್ಲ. ಈಗ ಈ ಮಾರ್ಕ್ ಏನು ಮಾಡಿದ್ದೀನಲ್ಲ, ಇಲ್ಲಿಂದ ಈ ಬ್ಲೌಸು ನಾನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿರೋದ್ರಿಂದ ಅದನ್ನು ಫಾಲೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಇವಾಗ ಇಲ್ಲಿಂದ 1.5ಗೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲೇನಿರುತ್ತಲ್ಲ ಇದನ್ನು ಈ ಥರ ತಗೊಳ್ಳಿ, ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ನೀವು ಈ ಥರ ಶೇಪ್ನ ತಿರುಗಿಸ್ಕೊಳ್ಳಿ. ನಮಗೀಗ ಆರ್ಮೋಲ್ ಬೇಕಲ್ಲ, ಆರ್ಮೋಲ್ ಎಷ್ಟು? 16.5. 16.5 ಅಂದರೆ 8.25. ಇಲ್ಲಿಂದ ಚೆಕ್ ಮಾಡ್ಕೋಬೇಕು. ಟೇಪಲ್ಲಿ ನಿಧಾನವಾಗಿ ತಿರುಗಿಸ್ಕೊಂಡ್ರೆ ನಮಗೆ ಇಲ್ಲಿ 8.25 ಬರ್ತಾಯಿದೆ, ಅಂದರೆ ಕರೆಕ್ಟಾಗಿದೆ. ಕರು ಸ್ಕೇಲ್, ಈ ಕರು ಸ್ಕೇಲ್ ಇದೆಯಲ್ಲ, ಈಗ ನಾನು ಈ ಕರು ಸ್ಕೇಲ್ನ ತಗೊಂಡು ಇದೇ ಮೆಜರ್ಮೆಂಟಿಗೆ ಇನ್ನೂ ಒಂದು ಬ್ಲೌಸ್ ಕಟ್ಟಿಂಗ್ ಮಾಡೋದಿದೆ. ಇದನ್ನು ಕಟ್ಟಿಂಗ್ ಮಾಡಿಕೊಂಡು ಅದನ್ನೇ ಇಟ್ಕೊಂಡು ನಾವು ಕಟ್ಟಿಂಗ್ ಮಾಡ್ಕೋಬೋದು. ಈಗ ಆರ್ಮೋಲ್ನ ನಾವು ಕರೆಕ್ಟಾಗಿ ಇಟ್ಕೋಬೇಕು. 8.75 ಬೇಕು, 8.75 ಬೇಕು ನಮಗೆ ಆರ್ಮೋಲು. ಇಲ್ಲಿಂದ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಸ್ಲೀವ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀವಲ್ಲ, ಈ ಸ್ಲೀವ್ ಕಟ್ಟಿಂಗ್ ಮಾಡ್ಕೊಂಡಿರುವಾಗ ನೋಡ್ಕೋಬೇಕು. ಒಂದೊಂದ್ಸರಿ ಹೇಳುವಾಗೂ ನಾವು ಮಿಸ್ ಮಾಡ್ಕೊಬಿಡ್ತೀವಿ. ನೋಡಿ, 8.5, ನಾನಿಲ್ಲಿ 8.5ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಒಂದೊಂದ್ಸರಿ ಕಟ್ಟಿಂಗ್ ಮಾಡ್ತಾ ಮಾಡ್ತಾ ನಾವೇ ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತೀವಿ. ನಾನು ಅದಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಪರ್ಫೆಕ್ಟ್, ಒಂದು ಪಾಯಿಂಟ್ ಆ ಕಡೆ ಈ ಕಡೆ ಇಲ್ಲ. ನಾವು ಇಲ್ಲೇನಾದರೂ ಆರ್ಮೋಲ್ ಇಲ್ಲೇನಾದ್ರು ಮಿಸ್ಟೇಕ್ ಮಾಡಿದ್ವಿ, ಇಲ್ಲೂ ಮಿಸ್ಟೇಕ್ ಆಗುತ್ತೆ. ಇಲ್ಲಿ ಕರೆಕ್ಟಾಗಿದ್ದರೆ ಇಲ್ಲೂ ಕರೆಕ್ಟಾಗಿರುತ್ತೆ. ಓಕೆನಾ? ಇವಾಗ ನಾನು ಇದನ್ನು ಹಿಡಿದು ತೋರಿಸಿದ್ದೀನಿ. ನೋಡಿ, ಈ ಥರ ಇಟ್ಕೊಂಡು ನೀಟಾಗಿ ನೋಡಿದರೆ ಕರೆಕ್ಟಾಗಿ ಪಾಯಿಂಟಿಗೆ ನ್ಯಾಚ್ ಹತ್ರ ಕುತ್ಕೊಂತು. ಇವಾಗ ಇಷ್ಟು ನಮ್ಮದು ರೆಡಿ. ಇವಾಗ ನಾವೇನು ಮಾಡಬೇಕು, ಬ್ಯಾಕನ್ನ ಕಟ್ಟಿಂಗ್ ಮಾಡ್ಕೊಬಿಡ್ಬೇಕು ಇಷ್ಟೇ. ಇವಾಗ ಬ್ಯಾಕ್ನ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬ್ಯಾಕ್ ಮೆಜರ್ಮೆಂಟ್ ಬರೆದಿಟ್ಕೊಂಡಿರೋದ್ರಿಂದ ಅದ್ರ ಪ್ರಕಾರನೇ ನಾನು ಸ್ಟಿಚಿಂಗ್ನ ಮಾಡ್ತಾಯಿದ್ದೀನಿ.
ಸ್ವಲ್ಪ ಜನಕ್ಕೆ ಇದನ್ನು ಸ್ಟ್ರೇಟ್ ಫಸ್ಟ್ ಕಟ್ ಮಾಡ್ಕೊಳ್ಳಿ, ಆಮೇಲೆ ಇದನ್ನು ಶೇಪ್ ತಗೊಳ್ಳಿ. ಪ್ರಿಂಟ್ ಮಾರ್ಕ್ ಆದಮೇಲೆ ಫಸ್ಟಿಗೆ ನೀವು ಕಟಿಂಗ್ ಮಾಡ್ಕೋಬೇಡಿ, ಓಕೆನಾ? ನೋಡಿ, ಈ ಥರ ಮಾಡಿಕೊಂಡು ಕಟ್ಟಿಂಗ್ನ ಹಿಂಗೆ ತೊಗೊಂಡ್ಬಿಡಿ. ತೊಗೊಂಡ್ಬಿಟ್ಟು ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಿಮಗೆ ಬೇಕಂದರೆ ನೀವು ಆಮೇಲೆ ಕಡಿಮೆ ಜಾಸ್ತಿ ಮಾಡ್ಕೊಳ್ಳಿ. ತುಂಬ ಮೇಲೆ ಬೇಕಂದವ್ರಿಗೆ ಸ್ವಲ್ಪ ಮೇಲೆ ಬನ್ನಿ, ಇಲ್ಲಾಂದರೆ ಕೆಳಗಡೆ ಬನ್ನಿ, ಓಕೆನಾ? ಇದಾದಮೇಲೆ ಇಲ್ಲೇ ಒಂದು ಶೇಪ್ ಕೊಡೋಕ್ಕೆ ಹೇಳಿದ್ದಾರೆ ಅವರು, ಅದನ್ನು ನಾನು ಇಲ್ಲಿ ಸೆಂಟರ್ ಮಾಡ್ಕೊಳ್ತಾ ಇದ್ದೀನಿ. ಸೆಂಟರ್ ಮಾಡಿಕೊಂಡು ಒಂದು ಇಲ್ಲಿ ಅವ್ರಿಗೆ ಡೀಪು ಜಾಸ್ತಿ ಬೇಡ, ಹಾಗಾಗಿ 4.5 ಇದೆಯಲ್ಲ, ಇಲ್ಲಿಂದ ಒಂದು 4 ಇಂಚು ಮೇಲಿಂದನೂ ಒಂದು 4 ಇಂಚು, 4 ಇಂಚು ಇಲ್ಲಿ ಅರ್ಧ ಇಂಚು, ಅರ್ಧ ಇಂಚು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸೆಂಟರ್ಗೆ. ನೋಡಿ, ಇದೇನಿರುತ್ತಲ್ಲ ಈ 4 ಇಲ್ಲಿ ಸೆಂಟರ್ಗೆ ಈ ಪಾಯಿಂಟ್ ಹಾಕ್ಕೊಂಡಿದ್ದೀವಲ್ಲ, ಇಲ್ಲಿಂದ ಈ ಥರ ಒಂದು ಶೇಪ್ನ ಕೊಡ್ತಾಯಿದ್ದೀವಿ. ಇನ್ನೂ ಸ್ವಲ್ಪ ಮೇಲೆ ಬೇಕು ಅಂತ ಹೇಳಿದ್ರೆ ಇಲ್ಲಿ 5ಕ್ಕೆ ತೊಗೊಳ್ಳಿ. 5ಕ್ಕೆ ತೊಗೊಂಡು 2.5ಗೆ ಮಾಡಿ ಇದನ್ನೇ ಸ್ವಲ್ಪ ಹಿಂಗೆ ಶೇಪ್ ಕೊಡಿ ಅಷ್ಟೇ. ಏನಾದರೂ ಶೇಪ್ ಬೇಕು ಅಂದರೆ ನಾನು ಈ ಬ್ಲೌಸ್ಗೆ ಸ್ವಲ್ಪ ಶೇಪ್ನ ಕೊಡ್ತಾಯಿದ್ದೀನಿ, ಐ ನೆಕ್ಕಿಗೆ ಜಾಸ್ತಿ ಏನು ಕೊಡ್ತಾಯಿಲ್ಲ, ಒಂದು ಓವೆಲ್ ಶೇಪ್ನ ಕೊಡ್ತಾಯಿದ್ದೀನಿ. ಇಲ್ಲಿ ಇಷ್ಟ ಆಯ್ತಲ್ಲ. ಇವಾಗ ಇದನ್ನು ಇಟ್ಕೊಂಡು ನಾವು ಇಲ್ಲಿ ಕಟಿಂಗ್ ಮಾಡಿಲ್ಲ, ಆಮೇಲೆ ಮಾಡ್ತೀನಿ ಫ್ರಂಟ್ ಆದಮೇಲೆ. ಈ ಥರ ಇಟ್ಕೊಳ್ಳಿ. ಎರಡು ಲೈನಿಂಗು ಕರೆಕ್ಟಾಗಿರಬೇಕು, ಇಲ್ಲಾಂದರೆ ಒಂದೊಂದು ಸರ್ತಿ ಅಪ್ ಆ್ಯಂಡ್ ಡೌನ್ ಆಗಿಬಿಡುತ್ತೆ, ಅವಾಗ ಪೀಸೆಲ್ಲ ಕಟ್ಟಬೇಕಾಗುತ್ತೆ ನೀವು. ಅದಕ್ಕೋಸ್ಕರ ಈಗ ಫ್ರಂಟನ್ನು ಮಾರ್ಕ್ ಮಾಡ್ಕೊಳ್ಳೋಣ, ಆಯಿತಾ? ಈ ಥರ ಸೇಮ್ ಹಿಂಗೆ ಮೆಜರ್ಮೆಂಟ ಇಟ್ಕೊಳ್ಳಿ. ಈ ಮೆಜರ್ಮೆಂಟ್ ಇಟ್ಕೊಂಡು ಈ ಥರ ಒಂದು ಸ್ಟ್ರೇಟ್ ಮಾರ್ಕ್ನ ಮಾಡ್ಕೊಳ್ಳಿ. ಸ್ಟ್ರೇಟ್ ಮಾರ್ಕ್ ಮಾಡಿಕೊಂಡು ಇಲ್ಲಿ 1/4 ಇಂಚು ಸ್ಟಿಚಿಂಗಿಗೆ ಅಂತ ಬಿಡಬೇಕು. ಆಮೇಲೆ ಇಲ್ಲಿ ಕೂಡ ಇದು ನಾವು ಪ್ರಿನ್ಸ್ ಕಟ್ ಮಾಡೋದ್ರಿಂದ ಇಲ್ಲಿ ಸೇಮ್ ಏನಿರುತ್ತೆ ಅದೇ ನಾವು ಕಟಿಂಗ್ ಮಾಡಿರ್ತೀವಲ್ಲ ಫ್ರಂಟು, ನೀಟಾಗಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಬಾಕ್ಸ್ ಹಾಕ್ಕೊಂಡು ನೋಡ್ಕೊಳ್ಳಿ, ಇಲ್ಲಿ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಪ್ರಿನ್ಸ್ ಕಟ್ ಆಗಿರೋದ್ರಿಂದ 1 ಇಂಚು ಡೌನ್ಗೆ ಇಳಿಸ್ಕೊಳ್ಳಿ, ಆಯಿತಾ? ಇಷ್ಟಾದಮೇಲೆ ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇದು ಒಂದು ರೋಲರ್ ಇರುತ್ತೆ ನೋಡಿ, ನಿಮಗೆ ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ಇದೊಂದು ಇಟ್ಕೊಂಡು ಹಿಂಗೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸೆಂಟರ್ಗೆ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಈಗ ಇಲ್ಲಿ ಬ್ಯಾಕ್ ಇದೆಯಲ್ಲ, ಈ ಬ್ಯಾಕ್ಗೂ ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಈ ಲೈನ್ ಫುಲ್ ಬಾಕ್ಸ್ ಆದಮೇಲೆ ಈ ಫ್ರಂಟು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ನಾವು ಇದನ್ನು ತೆಗೆದ್ಬಿಡೋಣ. ಇದನ್ನು ತೆಗೆದ್ಬಿಟ್ಟು ಈಗ ಇದೆಲ್ಲ ಜಾಯಿಂಟ್ಸ್ನ ಮಾಡೋಣ. ಫ್ರಂಟ್ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಮಾರ್ಕ್ದು ಹೋಲ್ ಹೋಲ್ ಬಿದ್ದಿರುತ್ತೆ. ಆ ಮಾರ್ಕ್ಗೆ ನಾನು ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೆಲ್ಲಿ ಶೇಪ್ ಮಾರ್ಕ್ ಮಾಡ್ಕೋಬೇಕು ಅಲ್ಲೆಲ್ಲಿ ಕೂಡ ಶೇಪ್ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕೂಡ ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಏನು ಫ್ರಂಟ್ ಓಪನ್ ಬೇಕಂತ ಹೇಳಿರೋದ್ರಿಂದ ಇಲ್ಲಿ 2.75ಗೆ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ಬರು ಐನೆಕ್ಕದು ಬೇರೆ ಬೇರೆ ಥರ ಇರುತ್ತೆ. ಈ ಐನೆಕ್ ಅವ್ರದ್ದು ಪರ್ಫೆಕ್ಟಾಗಿ ನಾನು ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಇವಾಗ ನೆಕ್ ಡೀಪು ನಮಗೆ ನೋಡಿ ಇಲ್ಲಿಂದ 3.5ಗೆ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಪಾಯಿಂಟಿಂದ ಈ ಪಾಯಿಂಟಿಗೆ 7ಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ 7ಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, 7ಕ್ಕೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಬಂದು ಇದನ್ನು ಒಂದು ಶೇಪ್ನ ಕೊಡ್ತೀನಿ. ಇಲ್ಲಿಂದ ಒಂದು ಅರ್ಧ ಇಂಚು ಒಳಗಡೆ ಹೋಗ್ತೀನಿ. ಒಳಗಡೆ ಹೋಗಿ ಇದನ್ನು ಈ ಜಾಯಿಂಟ್ಗೆ ಈ ಥರ ಸೇರಿಸ್ತೀನಿ ಅಷ್ಟೇ. ಈಗ ಫ್ರಂಟ್ ರೆಡಿ ಆಯಿತು. ಇವಾಗ ಇದು ಲೆಂತು ರೆಡಿ ಆಯಿತು. ಈಗ ನಾವು ಫ್ರಿನ್ಸ್ ಕಟ್ನ ಮಾಡಬೇಕು. ಫ್ರಿನ್ಸ್ ಕಟ್ ಮಾಡಬೇಕಂದ್ರೆ ಯಾವ ರೀತಿಯಾಗಿ ಮಾಡಬೇಕು, ಇಲ್ಲಿಂದ ಎಷ್ಟು ತೊಗೋಬೇಕು ಈ ಚೆಸ್ಟ್ ಮೆಜರ್ಮೆಂಟ್ ಅವ್ರಿಗೆ ಅಂದರೆ, ಈ ಚೆಸ್ಟ್ ಮೆಜರ್ಮೆಂಟ್ ಅವ್ರಿಗೆ ನಾನು ಇಲ್ಲಿ ಒಂದು ಸ್ವಲ್ಪ ಟ್ರಿಮ್ ಮಾಡ್ಕೊಳ್ತೀನಿ. ಜಾಸ್ತಿ ಇದ್ರೂ ಅದು ಲೂಸ್ ಬರೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ನೀವು ಸೇಮ್ ತೊಗೊಂಡಿದ್ದೀನಿ ಅಂದರೆ ನೀವು ಸೇಮೇ ತೊಗೊಳ್ಳಿ, ತೊಂದರೆ ಇಲ್ಲ. ಡಾಟ್ ಪಾರ್ಟ್, ಇದು ಡಾಟ್ ಬಂದು ನಾನು 11ಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ, ಅಥವಾ 10.5 ಸಾಕು, ಅರ್ಧ ಇಂಚು ಸ್ಟಿಚಿಂಗಿಗೆ, ಓಕೆನಾ. ಇಲ್ಲಿ ಒಂದು ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಡಾಟ್ ಮಾರ್ಕ್. ಈಗ ಇಲ್ಲಿಂದ ಎಷ್ಟು ತೊಗೋಬೇಕಪ್ಪ ಅಂದರೆ ಈ ಬ್ಲೌಸ್ವರೆಗೆ ಈ ಸ್ಟಿಚಿಂಗದು ಸೇರಿಸಿ ನಾನು 4 ಕಾಲನ್ನ ತೊಗೊಳ್ತಾ ಇದ್ದೀನಿ. ಎಷ್ಟು ತೊಗೋತಾ ಇದ್ದೀನಿ? 4 ಕಾಲು ತೊಗೋತಾ ಇದ್ದೀನಿ, ಬೇಕಾಗುತ್ತೆ ಇವ್ರಿಗೆ. ಆಮೇಲೆ ಇಲ್ಲಿಂದ ಎಷ್ಟು ತೊಗೋಬೇಕು, ಇಲ್ಲಿ ನಾವು ಸ್ಟಿಚಿಂಗ್ ಏನು ಸೇರಿಸಿರ್ತೀವಿ ಅಲ್ಲಿಂದನೇ ಇಲ್ಲಿ 4 ಕಾಲು ತೊಗೊಂಡ್ರೆ ಇಲ್ಲಿ 4 ಅಷ್ಟೇ ತೊಗೊಳ್ಳಿ, 1/4 ಇಂಚು. ಈ ಪಾಯಿಂಟ್ಗೆ ಹಿಂಗೆ ಸೇರಿಸ್ಬಿಡಿ, ಆಯಿತಾ. ಇಲ್ಲಿಂದ ಇಲ್ಲಿಗೆ 1.5 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈ 1.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿ ಕೂಡ 1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇದನ್ನೆಲ್ಲ ಆಮೇಲೆ ಜಾಯಿಂಟ್ ಮಾಡ್ಕೋಬೋದು.
ಹಾಗೆ ಮಾಡುವಾಗ ನಾನು ಸ್ವಲ್ಪ ಶೇಪ್ ಮಾರ್ಕ್ನ ಮಾಡ್ಕೊಳ್ಳೋಣ ಅಂತೇಳಿ ಇದರಲ್ಲೇ ನಾವು ಕಟ್ಟಿಂಗ್ ಮಾಡ್ಕೋಬೋದಾದರೆ ಮಾಡ್ಕೋಬೋದು, ಇಲ್ಲಾಂದರೆ ನೀವು ಬೇರೆ ಥರ ಬೇರೆ ಫ್ಯಾಬ್ರಿಕಲ್ಲೇ ಕಟ್ಟಿಂಗ್ ಮಾಡೋದು ಅಂತ ತೋರಿಸ್ತೀನಿ ಬ್ಲೌಸಲ್ಲಿ. ಇವಾಗ ಇಲ್ಲಿ ಈ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈ ಪಾಯಿಂಟನ್ನು ಹಿಂಗೆ ಸೇರಿಸೋಣ, ಓಕೆನಾ? ಇವಾಗ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ನಮಗೇನು ಫ್ರಂಟು ಮತ್ತು ಬ್ಯಾಕು ಎಲ್ಲ ಬೇಕಾಗುತ್ತಲ್ಲ, ಅದಕ್ಕೋಸ್ಕರ ಇವಾಗ ನೋಡಿ ಇದನ್ನು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇದು ಶೇಪಿನ ಕಟ್ಟಿಂಗ್ ಮಾಡ್ಕೊಂಡಿಲ್ಲ, ಈ ಫ್ರಂಟ್ ಕೂಡ ಕಟ್ಟಿಂಗ್ ಮಾಡ್ಕೊಂಡಿಲ್ಲ. ನಾನಿಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿದೆಯಲ್ಲ, ಇದನ್ನು ತೆಗೆದು ಇಲ್ಲಿ ಸ್ವಲ್ಪ 1 ಪಾಯಿಂಟ್ ಈ ಥರ ಶೇಪ್ನ ಕೊಡ್ತಾಯಿದ್ದೀನಿ. ಜಸ್ಟ್ 1 ಪಾಯಿಂಟ್ ಶೇಪ್ನ ಕೊಡ್ತಾಯಿದ್ದೀನಿ. ಈ ಥರ ಕೊಡೋದ್ರಿಂದ ನಿಮಗೆ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈಗ ಅರ್ಧ ಇಂಚು ಮಾಡ್ಕೋಬೇಕು, ಶೇಪ್ ಮಾರ್ಕ್ ಮಾಡ್ಕೋಬೇಕು. ಇದಾಯ್ತಲ್ವಾ? ಈಗ ನಾನು ಇಲ್ಲಿಂದ ಕಟ್ ಮಾಡ್ಕೋತೀನಿ ನೋಡಿ. ಇಷ್ಟಕ್ಕೆ ಸ್ಟಾಪ್ ಮಾಡ್ಕೋತೀನಿ. ಈಗ ರೆಡಿ ಆಯಿತು. ಇಲ್ಲಿ ಒಂದು ನ್ಯಾಚನ್ನ ಹಾಕ್ಕೊಳ್ತಾ ಇದ್ದೀನಿ, ಇಲ್ಲಿ ಕೂಡ ಒಂದು ನ್ಯಾಚನ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಮಗೆ ಈ ಫ್ರಂಟ್ದು ಪ್ರಿನ್ಸ್ ಕಟ್ ಪಾರ್ಟ್ ಅನ್ನೋದು ರೆಡಿ ಆಯಿತು. ಇವಾಗ ಇಲ್ಲಿದೆ, ಇದಕ್ಕೆ ಏನು ಮಾಡಬೇಕು ನಾವು, ಈ ಶೇಪ್ನ ನಾವು ಹೇಗೆ ತೆಗಿಬೇಕು ಅಂತ ಯೋಚನೆ ಮಾಡಬೇಕು. ಇವಾಗ ನಾವು ಒಂದು ಪೇಪರ್ ಕಟ್ಟಿಂಗ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಇದರಲ್ಲಾದ್ರೂ ನಾವು ಸ್ಟಿಚಿಂಗ್ನ ಮಾಡ್ಕೋಬೋದು. ಈಗಿಲ್ಲ ಆಯ್ತಲ್ಲ, ಇಲ್ಲೆಷ್ಟು 1.5 ತೊಗೊಂಡಿದ್ದೀವಿ, ಅದೇ 1.5ನ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಮಾರ್ಕ್ ಮಾಡಿಕೊಂಡು ಎಲ್ಲಾಯ್ತದು ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಹೀಗೆ ಇಟ್ಕೊಂಡ್ರೆ ನಮಗೆ ಶೇಪ್ ಅನ್ನೋದು ಮಾರ್ಕ್ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿಂದ ಸ್ವಲ್ಪ ಈ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಸ್ವಲ್ಪ ನೀವು ಕಟ್ಟಿಂಗ್ ಮಾಡ್ಕೋಬೇಡಿ, ಹೀಗಿಟ್ಕೊಳ್ಳಿ. ಇವಾಗ ದೊಡ್ಡ ಸ್ಕೇಲ್ ತೊಗೊಂಡು ಇಲ್ಲಿಂದ ಅರ್ಧ ಇಂಚು ಹಿಂಗೆ ಈ ಸ್ಟೈಲಲ್ಲಿ ನೀವು ಮಾರ್ಕ್ ಈ ಥರ ಮಾರ್ಕ್ನ ಮಾಡ್ಕೊಳ್ಳಿ, ಓಕೆನಾ? ಈಗ ನೀವು ಇದನ್ನು ಕಟ್ಟಿಂಗ್ ಈ ಥರನೇ ಸೇಫ್ ಮಾರ್ಕ್ ಮಾಡಿಕೊಂಡು ಕಟ್ಟಿಂಗ್ ಮಾಡ್ಕೋಬೋದು, ಇಲ್ಲ ಅಂದರೆ ಇದಕ್ಕೆ ಪೇಪರ್ ಕಟ್ಟಿಂಗ್ ಮಾಡ್ಕೋಬೋದು. ನೋಡಿ, ಈ ಥರ ಪೇಪರ್ನಲ್ಲಿ ಕಟ್ಟಿಂಗ್ ಮಾಡಿಕೊಂಡು ಮೇನ್ ಫ್ಯಾಬ್ರಿಕ್ನ ತೊಗೋಬೋದು. ಇವಾಗ ನೋಡಿ, ಈ ಥರ ನಾನಿವಾಗ ನಿಮಗೆ ತೋರಿಸ್ತೀನಿ ಶೇಪ್ನ.
ಈ ಬ್ಲೌಸ್ ಮೆಜರ್ಮೆಂಟದು ಶೇಪ್ ನೋಡಿ, ಕರೆಕ್ಟಾಗಿ ಹೀಗೆ ಇಟ್ಕೊಂಡು ಇಲ್ಲಿ ನಾವೇನು ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ, ಇಲ್ಲಿ ನಾವು ನೋಡಿ ಏನು ಕಟ್ಟಿಂಗ್ ಮಾಡ್ತಾಯಿದ್ದೀವಿ ಅದೇ ಕಟ್ಟಿಂಗಲ್ಲಿ ಬರ್ತಾಯಿದೆ. ಪೇಪರ್ ಕಟ್ಟಿಂಗಲ್ಲಿ ಮಾಡಿಟ್ಕೋಬೋದು. ಇಲ್ಲಿ ನೋಡಿ ಸೇಮ್ ಟು ಸೇಮ್ ನಾವು ಇಲ್ಲೇನು ಮಾರ್ಕ್ ಮಾಡಿದ್ದೀವಲ್ಲ ಅದೇ ಕರೆಕ್ಟಾಗಿ ಬರುತ್ತೆ. ನಾನು ಇದನ್ನು ಏನಕ್ಕೆ ಮಾರ್ಕ್ ಮಾಡಿ ಇಟ್ಟಿದ್ದೆ ಅಂದರೆ, ಈ ಥರದ್ದು ನಾವು ಇಲ್ಲಿ ಮಾರ್ಕ್ ಮಾಡುವಾಗ ಇಲ್ಲಿ ಎಷ್ಟು ತೊಗೊಳ್ತೀವಲ್ಲ ಅದು ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಇದು ಒಂದು ಪೇಪರ್ ಕಟ್ಟಿಂಗ್ನ ಮಾಡಿಟ್ಕೊಂಡಿದ್ದೆ. ನೋಡಿ ಈ ಥರ ಶೇಪ್ ಯಾವಾಗ್ಲೂ ಇಲ್ಲಿ ನಮಗೆ ಶೇಪ್ ಅನ್ನೋದು ಕರೆಕ್ಟಾಗಿ ಬಂತು ಅಂದರೆ ನಮಗೆ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಸ್ಟಿಚಿಂಗಿಗೆ ಹೋಗುತ್ತೆ ಇದು. ನೋಡಿ ಇದು ಎಕ್ಸ್ಟ್ರಾ ನಾವೇನು ತೊಗೊಂಡಿದ್ದೀವಿ, ಇದು ಬ್ಲೌಸಲ್ಲಿರೋ ಸ್ಟ್ರೇಟ್ ಮಾರ್ಕು. ಇಲ್ಲೇನು ಕಟಿಂಗ್ ಮಾಡ್ತೀವಿ ಇದನ್ನ ಇಲ್ಲಿ ತೊಗೋಬೇಕು. ಇಲ್ಲೇನು ತೊಗೊಳ್ತೀವಿ, ಇಲ್ಲಿ ಸ್ಟ್ರೇಟ್ ಹಾಕ್ಬಿಟ್ಟು ಹಿಂಗೆ ಕ್ರಾಸ್ ಹಾಕ್ಬಾರ್ದು ಯಾವುದೇ ಕಾರಣಕ್ಕೂ. ಇಲ್ಲಿ ನೋಡಿ ಒಬ್ಬೊಬ್ಬರು ಈ ಥರ ಮಾಡ್ತಾರೆ, ಆವಾಗ ಇಲ್ಲಿ ಈ ಲೂಸ್ ಏನಿರುತ್ತೆ ಇದು ಬರಲ್ಲ, ಆವಾಗ ಚೆಸ್ಟ್ ಟೈಟ್ ಆಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಇಲ್ಲಿಂದ 1 ಇಂಚನ್ನು ಇಲ್ಲಿ ತೊಗೋಬೇಕು. ಇದು ನೆಕ್ಸ್ಟು ಪ್ರಿನ್ಸ್ ಕಟ್ ಕ್ಲಿಯರಾಗಿ ಯಾವ ಥರ ಪೇಪರ್ ಕಟ್ಟಿಂಗ್ ಮಾಡ್ಕೋಬೋದು ಅಂತ ನಾನು ಒಂದು ವೀಡಿಯೋದಲ್ಲಿ ತೋರಿಸ್ತೀನಿ, ತೋರಿಸಿದ್ದೀನಿ ಆಲ್ರೆಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಥರ ತೋರಿಸ್ತೀನಿ, ಓಕೆನಾ? ಇವಾಗ ಈ ಬ್ಲೌಸ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿಂದ ಈ ಥರ ಸ್ವಲ್ಪ ಶೇಪ್ ತಗೊಳ್ಳಿ, ಜಾಸ್ತಿ ಶೇಪ್ ಏನು ತಗೋಬೇಡಿ. ಇದನ್ನು ನೀವು ಆಮೇಲೆ ಬೇಕಾದರೂ ಟ್ರಿಮ್ ಮಾಡ್ಕೋಬೋದು. ಯಾವಾಗೂ ಸ್ವಲ್ಪ ಫ್ರಂಟನ್ನ ಸ್ವಲ್ಪ ಜಾಸ್ತಿ ತೊಗೊಂಡಿರಿ. ಸ್ಟಿಚ್ ಮಾಡ್ತಾ ಮಾಡ್ತಾ ಕೂಡ ಟ್ರಿಮ್ ಮಾಡ್ಕೋಬೋದು. ಯಾವುದನ್ನು ಪರ್ಫೆಕ್ಟಾಗಿ ತೊಗೊಳಕ್ಕೆ ಹೋಗಬೇಡಿ. ನೀವು ಕರೆಕ್ಟಾಗಿ ಕಟ್ ಮಾಡ್ತೀನಿ ಅಂದರೆ ನೀವು ಕರೆಕ್ಟಾಗಿ ಕೂಡ ಕಟಿಂಗ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಇಲ್ಲಿ ಒಂದು 10.5ಗೆ ನ್ಯಾಚ್ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಈಗ ಬ್ಯಾಕ್ ಇಟ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಫ್ರಂಟ್ ಇಲ್ಲಿ ಶೇಪ್ ಕೂಡ ನಾನಿವಾಗ ಕಟ್ಟಿಂಗ್ ಮಾಡ್ಕೊಂಬಿಡ್ತೀನಿ. ಅದು ನಿಮಗೆ ಇಂಪಾರ್ಟೆಂಟಾಗಿ ಬೇಕಾಗಿರುತ್ತೆ. ನೋಡಿ ಇದೆರಡು ಇಟ್ಕೊಳ್ತೀವಲ್ಲ, ಸಮವಾಗಿ ಇಟ್ಕೊಂಡು ಇದು ಐ ನೆಕ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ ಇಲ್ಲಿ ಕಟ್ಟಿಂಗ್ ಮಾಡ್ಕೊಳ್ಳೋದು. ಇವಾಗ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಶೇಪ್ ನಾವು ಇಲ್ಲಿ ಸ್ಟಿಚಿಂಗ್ ಮಾಡ್ತೀವಲ್ಲ ಅರ್ಧ ಇಂಚು. ಇವಾಗ ನೋಡಿ ನಾವಿಲ್ಲಿ ಎಕ್ಸ್ಟ್ರಾ ಹಾಕ್ಕೊಳ್ಳೋದ್ರಿಂದ ನಮಗೆ ಇಲ್ಲಿ ಸ್ಟಿಚಿಂಗ್ ಅಟ್ಯಾಚ್ ಮಾಡುವಾಗ ಇದು ಕರೆಕ್ಟಾಗಿ ಪಾಯಿಂಟ್ ನಮಗೆ ಕುತ್ಕೊಳ್ಳುತ್ತೆ. ಈ ಥರ ಇಟ್ಕೊಂಡು ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಇಲ್ಲಿ ಕೂಡ ನಾವಿಲ್ಲಿ ಎಕ್ಸ್ಟ್ರಾ ಏನು ತೊಗೊಂಡಿದ್ದೀವಲ್ಲ, ಈಗ ಈ ಥರ ಬ್ಯಾಕ್ನ ನೋಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ನೀವು ಒಂದು ಸ್ವಲ್ಪ ಕೆಳಗಡೆ ಬಿಟ್ಕೊಳ್ಳಿ. ಲೈನಿಂಗ್ ಅಟ್ಯಾಚ್ ಮಾಡಿದ್ಮೇಲೆ ಟ್ರಿಮ್ ಮಾಡ್ಕೋಬೋದು, ಓಕೆನಾ? ಇವಾಗ ಇದನ್ನು ನೋಡ್ಕೊಳ್ಳಿ. ಇಲ್ಲಿಂದ ನೋಡಿ, ಇಲ್ಲಿ ಕರೆಕ್ಟ್ ನ್ಯಾಚಿಗೆ ಬಂತು, ಇಲ್ಲಿ ಕೂಡ ಸ್ಟಿಚಿಂಗ್ ಕರೆಕ್ಟಾಗಿ ಬಂತು. ಈ ವಿಡಿಯೋ ನಿಮಗೆ high neck blouse 43 inches, 43 inches high neck blouse ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿ ನೀವು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟು ಇದೇ ಬ್ಲೌಸ್ದು ಕಟ್ಟಿಂಗ್ ಬರ್ತಾನೆ ಇರುತ್ತೆ, ಆವಾಗ ಇದ್ರದ್ದು ಎಕ್ಸ್ಪ್ಲೈನ್ನ ನಾನು ಮಾಡ್ತೀನಿ ಫ್ರೆಂಡ್ಸ್. Thank you friends. ಇದು ಕಲರ್ ಕಾಣಿಸ್ತಿದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಟ್ ತೋರಿಸಿದ್ದೀನಿ ಫ್ರೆಂಡ್ಸ್.